ಅನುಮಾನ ಅನ್ನೋ ರಾಕ್ಷಸನಿಗೆ ಒಳ್ಳೆ ಸೂಟ್ ಹಾಕಿ, ಟೈ ಕಟ್ಟಿ, ಹಣೆಗೆ ಬೊಟ್ಟಿಟ್ಟು, ಕುತ್ತಿಗೆಗೆ ಒಂದು ಹಾರ ಹಾಕಿದ್ರೆ ಹೇಗೆ ಕಾಣ್ಬೋದು ಅನ್ನೋ ಅನುಮಾನ ನಿಮಗಿದ್ರೆ ಈ ಫೋಟೋದಲ್ಲಿರೋ ಮುಖವನ್ನ ಒಂದು ಸಲ ನೋಡ್ಕೊಂಡ್ಬಿಡಿ. ಇವನ ಹೆಸರು ಕಿಶೋರ್ ಅಂತ. ವಯಸ್ಸು ಮೂವತ್ತೆರಡು ವರ್ಷ. ಮೂಲತಃ ಕೋಲಾರದವನಾದ ಈತ ಚಾಮರಾಜನಗರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದ. ಶುರುವಿನಲ್ಲಿ ಆರ್ಥಿಕ ಸಮಸ್ಯೆ ಹಾಗೂ ಕೊರೋನಾದಿಂದ ಇವನಿಗೆ ಮದುವೆಯಾಗೋದು ಸ್ವಲ್ಪ ನಿಧಾನವಾಗಿತ್ತು. ಲೇಟ್ ಆದರೂ ಕೂಡ ಕೊನೆಗೆ ಒಂದೊಳ್ಳೆ ಮನೆ ಹುಡುಗಿಯನ್ನೇ ಇವನು ಕೈ ಹಿಡಿದಿದ್ದ. ಆದರೆ ಇವನೇ ಸರಿ ಇರಲಿಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾದ ವಿಚಾರ. ಇವನಿಗೆ ಪ್ರತಿಭಾ ಅನ್ನೋ ಹುಡುಗಿ ಜೊತೆ ಕಳೆದ ವರ್ಷ ನವೆಂಬರ್ ಹದಿಮೂರರಂದು ಮದುವೆಯಾಗಿತ್ತು. ಈಕೆಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ನೋಡೋಕೆ ತುಂಬಾ ಅಂದವಾಗಿ ಲಕ್ಷಣವಾಗಿದ್ದ ಈಕೆ ಸಿವಿಲ್ ಇಂಜಿನಿಯರಿಂಗ್ ಓದಿದ್ಲು. ಒಳ್ಳೆ ಅಂದ, ಒಳ್ಳೆ ಓದು, ಅದಕ್ಕೆ ತಕ್ಕಂತೆ ಒಳ್ಳೆ ಮನೆತನದ ಹುಡುಗಿ. ಕ್ಯಾರೆಕ್ಟರ್ ಕೂಡ ಚಿನ್ನದಂತಿತ್ತು. ಹೀಗಾಗಿ ವರದಕ್ಷಿಣೆ ಕೊಟ್ಟು ಕಿಶೋರ್ ಜೊತೆ ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ರು ಪ್ರತಿಭಾ ಪೋಷಕರು. ಕಿಶೋರ್ ಸರ್ಕಾರಿ ಉದ್ಯೋಗದಲ್ಲಿದ್ದ ಕಾರಣ ಇಬ್ರು ಯಾವುದೇ ಕಷ್ಟವಿಲ್ಲದಂತೆ ಸುಖವಾಗಿ ಬಾಳ್ತಾರೆ ಅನ್ನೋದು ಎಲ್ಲರ ಲೆಕ್ಕಾಚಾರವಾಗಿತ್ತು. ಆರಂಭದಲ್ಲಿ ಕಿಶೋರ್ ಕೂಡ ಹೆಂಡತಿಯನ್ನ ಚೆನ್ನಾಗಿ ನೋಡ್ಕೊಂಡಿದ್ದ. ಆದ್ರೆ ಯಾವಾಗ ಪ್ರತಿಭಾ ಕಾಲೇಜು ದಿನಗಳ ಫೋಟೋಗಳನ್ನ ಮತ್ತೆ ಆಕೆಯ ಸ್ನೇಹಿತರ ಫೋಟೋಗಳನ್ನ ನೋಡಿದ್ನೋ ಅಂದಿನಿಂದ ಆಕೆಯ ಮೇಲೆ ಅನುಮಾನ ಬೆಳೆಸಿಕೊಂಡಿದ್ದ. ಸಣ್ಣ ಸಣ್ಣ ವಿಚಾರಕ್ಕೂ ಪ್ರತಿಭಾ ಮೇಲೆ ಅನುಮಾನ ಪಡ್ತಿದ್ದ ಈ ಕಿಶೋರ. ಮದುವೆಯಾದ ಸ್ವಲ್ಪ ದಿನಗಳಲ್ಲೇ ಪ್ರತಿಭಾ ಮೇಲೆ ನಿಗಾ ಇಡೋದಕ್ಕೆ ಶುರು ಮಾಡಿದ್ದ. ಆಕೆಯ ಮೇಲಿನ ಅನುಮಾನದಿಂದ ಕಿಶೋರ್ ಸೈಕೋ ಆಗಿದ್ದ. ಹೆಂಡತಿಯ ಅಂದ ಕೂಡ ಅವನ ಅನುಮಾನಕ್ಕೆ ಕಾರಣವಾಗಿತ್ತು. ತನ್ನ ಹೆಂಡತಿ ಅಂದವಾಗಿದ್ರೆ ಯಾರೇ ಆದ್ರೂ ಸಂತೋಷ ಪಡ್ತಾರೆ. ಆದ್ರೆ ಇವನಿಗೆ ಮಾತ್ರ ಆಕೆಯ ಅಂದವನ್ನ ಕಂಡು ಇವಳಿಗೆ ಕಾಲೇಜು ಸ್ನೇಹಿತರ ಜೊತೆ ಅಕ್ರಮ ಸಂಬಂಧ ಇರ್ಬೋದಾ ಅನ್ನೋ ಅನುಮಾನವನ್ನ ಬೆಳೆಸಿಕೊಂಡಿದ್ದ. ಪ್ರತಿ ಸಣ್ಣ ವಿಷಯಕ್ಕೂ ಪ್ರತಿಭಾ ಮೇಲೆ ಡೌಟ್ ಪಡ್ತಿದ್ದ. ಪ್ರತಿಭಾ ಫೋನ್ ಇಟ್ಕೊಂಡ್ರೆ ಕಿಶೋರನ ಬಿಪಿ ಸರ್ ಅಂತ ಏರಿ ಬಿಡ್ತಿತ್ತು. ಯಾವುದಾದ್ರೂ ಹೊಸ ನಂಬರ್ನಿಂದ ಫೋನ್ ಬಂದ್ರಂತೂ ಪ್ರತಿಭಾ ಕತೆ ಮುಗಿದೆ ಹೋಗ್ತಿತ್ತು. ನಿನಗೆ ಕಾಲ್ ಮಾಡಿದ್ದು ಯಾರು, ಏನು ಸಮಾಚಾರ, ಯಾಕೆ ಕಾಲ್ ಮಾಡಿದ್ರು, ಅವರಿಗೂ ನಿನಗೂ ಏನು ಸಂಬಂಧ ಅಂತ ಹೆಂಡತಿ ಮೇಲೇನೆ ತನ್ನ ಪೊಲೀಸ್ ಬುದ್ಧಿಯನ್ನ ತೋರಿಸಿ ಬಿಡ್ತಿದ್ದ. ಪ್ರತಿಭಾಳ ಫೇಸ್ಬುಕ್ನಿಂದ ಹಿಡಿದು ವಾಟ್ಸಪ್ ವರೆಗೂ ಎಲ್ಲದರ ಮೇಲೂ ಕಿಶೋರ್ ಕಣ್ಣಿಟ್ಟಿದ್ದ. ಪೊಲೀಸ್ ಡ್ಯೂಟಿ ಮೇಲೆ ನಿಗಾ ಇಟ್ಟು ಕೇಸ್ಗಳನ್ನ ಪತ್ತೆ ಮಾಡೋದು ಬಿಟ್ಟು ಸ್ವಂತ ಹೆಂಡತಿ ಮೇಲೆ ಅನುಮಾನದ ಭೂತ ಬೆಳೆಸ್ಕೊಂಡು ಆಕೆಯ ಮೇಲೆ ಸದಾ ಅನುಮಾನ ಪಡ್ತಿದ್ದ. ಹೀಗಿರ್ಬೇಕಾದ್ರೆ ಪ್ರತಿಭಾ ಪ್ರೆಗ್ನೆಂಟ್ ಆಗಿದ್ಲು. ಆದ್ರೆ ಇದಕ್ಕೆ ಖುಷಿ ಪಡೋದು ಬಿಟ್ಟು ಹುಟ್ಟೋ ಮಗು ನನಗೆ ಹುಡ್ತಿರೋದ ಅಥವಾ ಆಕೆಯ ಲವರ್ಗೆ ಹುಡ್ತಿರೋದ ಅಂತ ಮತ್ತೆ ಅನುಮಾನದ ಹುತ್ತವನ್ನ ಬೆಳೆಸಿಕೊಂಡಿದ್ದ ಕಿಶೋರ. ನಂಗೆ ಯಾರ ಜೊತೆನೂ ಸಂಬಂಧ ಇಲ್ಲ ಅಂತ ಕಾಲಿಗೆ ಬಿದ್ದು ಕೇಳಿಕೊಂಡ್ರು ಪ್ರತಿಭಾ ಮೇಲೆ ಅನುಮಾನ ಪಡೋದು ಮಾತ್ರ ಬಿಡ್ತಿರ್ಲಿಲ್ಲ ಈ ಅನುಮಾನದ ಪೆಡಂಭೂತ. ಅಲ್ಲದೆ ಕಿಶೋರ್ ಹಾಗೂ ಪ್ರತಿಭಾ ಕುಟುಂಬಸ್ಥರು ಬುದ್ಧಿ ಹೇಳಿದ್ರು ಬದಲಾಗಿರ್ಲಿಲ್ಲ ಈ ಅವಿವೇಕಿ. ಇದು ಯಾಕೋ ಸರಿ ಕಾಣ್ತಾ ಇಲ್ಲ ಅಂತ ತಿಳಿ ಹೇಳಿದ್ರು ಕೂಡ ಪ್ರತಿಭಾ ತಂದೆ ತಾಯಿಯನ್ನೇ ಹೆದರಿಸ್ತಿದ್ದ ಈ ಅನುಮಾನದ ಅಂಧ ಕಿಶೋರ. ಇದರಿಂದ ಮಗಳನ್ನ ಕೊಟ್ಟ ಮನೆಯಲ್ಲಿ ಗಲಾಟೆ ಮಾಡಬಾರ್ದು ಅಂತ ಮಗಳ ಮುಖ ನೋಡ್ಕೊಂಡು ಅಳಿಯನಿಗೆ ಹೆದರಿ ಸುಮ್ಮನಾಗ್ತಿದ್ರು ಪ್ರತಿಭಾ ತಂದೆ ತಾಯಿ.
ಕಾಲೇಜು ಸ್ನೇಹಿತರ ಗ್ರೂಪ್ಗಳಲ್ಲಿ ಬರೋ ಮೆಸೇಜ್ಗಳನ್ನ ನೋಡಿ ಹತ್ತಾರು ಪ್ರಶ್ನೆಗಳನ್ನ ಕೇಳಿ ಪ್ರತಿಭಾಗೆ ಇನ್ನಿಲ್ಲದಂತೆ ಚಿತ್ರಹಿಂಸೆ ಕೊಡ್ತಿದ್ದ. ಕೊನೆಗೆ ಅವನ ಕಾಟ ತಡೆಯೋಕೆ ಆಗದೆ ಎಲ್ಲಾ ಗ್ರೂಪ್ಗಳಿಂದ ಎಕ್ಸಿಟ್ ಆಗಿ ಎಲ್ಲಾ ಸ್ನೇಹಿತರಿಂದ ದೂರವಾಗಿದ್ಲು ಪ್ರತಿಭಾ. ಆಕೆಯ ಸ್ನೇಹಿತರು ಕಾಲ್ ಮಾಡಿದ್ರು ಯಾರದ್ದು ಫೋನ್, ಅವಳೇ ಮಾಡಿದ್ಲಾ ಅಥವಾ ಯಾರಾದ್ರೂ ಹೇಳಿ ಅವಳತ್ರ ಫೋನ್ ಮಾಡಿಸಿದ್ರ ಅಂತ ಸಾವಿರ ಪ್ರಶ್ನೆಗಳನ್ನ ಕೇಳ್ತಿದ್ದ. ಇದರಿಂದ ಪ್ರತಿಭಾಗೆ ನಿತ್ಯ ನರಕ ತೋರಿಸ್ತಿದ್ದ. ಆದ್ರೂ ಹುಟ್ಟೋ ಮಗುವಿನ ಬಗ್ಗೆ ಯೋಚನೆ ಮಾಡ್ತಾ ಈ ಎಲ್ಲಾ ನೋವನ್ನ ಮರೆಯೋ ಪ್ರಯತ್ನ ಮಾಡ್ತಿದ್ಲು ಈ ನತದೃಷ್ಟ ಹುಡುಗಿ. ಆದ್ರೆ ಇವನ ಟಾರ್ಚರ್ ಮಾತ್ರ ಒಂದು ದಿನಕ್ಕೂ ಕಡಿಮೆಯಾಗಿರ್ಲಿಲ್ಲ. ಬರ್ತಾ ಬರ್ತಾ ಇದು ಅತಿರೇಕಕ್ಕೆ ಹೋಗ್ತಿತ್ತು. ಒಂದು ಸಲ ನೀನು ಇಷ್ಟು ಬೇಗ ಹೇಗೆ ಪ್ರೆಗ್ನೆಂಟ್ ಆದೆ ಅಂತ ಪ್ರತಿಭಾನ ಕಿಶೋರ್ ಕೇಳಿದ್ದ. ಅಕ್ರಮ ಸಂಬಂಧದ ಪ್ರಶ್ನೆಗಳನ್ನ ಕೇಳಿ ಆಕೆಗೆ ಕಣ್ಣೀರಿನಲ್ಲಿ ಕೈ ತೊಳೆಸ್ತಿದ್ದ. ಕಿಶೋರ್ ಫೋನ್ ಮಾಡಿದಾಗ ಪ್ರತಿಭಾ ಫೋನ್ ಏನಾದ್ರೂ ಬಿಸಿ ಬಂದ್ರಂತೂ ಕಿಶೋರ್ ರಾಕ್ಷಸನಾಗಿ ಹೋಗ್ತಿದ್ದ. ಇಷ್ಟೊತ್ತು ಯಾರ್ ಜೊತೆ ಮಾತಾಡ್ತಿದ್ದೆ, ನಂಗೆ ಸ್ಕ್ರೀನ್ ಶಾಟ್ ಕಳ್ಸು, ಕಾಲ್ ಡೇಟಾ ತೋರ್ಸು ಅಂತ ಪ್ರತಿಭಾ ಮೇಲೆ ಮುಗಿ ಬೀಳ್ತಿದ್ದ. ಇಂಥ ಎಷ್ಟೋ ನೋವು ಹಾಗೂ ಟಾರ್ಚರ್ಗಳನ್ನ ನುಂಗಿದ್ದ ಪ್ರತಿಭಾ ಕೊನೆಗೆ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಮಗು ಆದ್ಮೇಲಾದ್ರೂ ಗಂಡ ಸರಿ ಹೋಗ್ತಾನೆ ಅಂತ ಪ್ರತಿಭಾ ಅನ್ಕೊಂಡಿದ್ಲು. ಆದ್ರೆ ಆಗ್ಲೇ ಅಸಲಿ ಕಥೆಯನ್ನ ಕಿಶೋರ ಶುರು ಮಾಡಿದ್ದ. ಮಗನ ಮುಖ ನೋಡಿದ ಕಿಶೋರ್ಗೆ ಪ್ರತಿಭಾ ಮೇಲೆ ಅನುಮಾನ ಇನ್ನಷ್ಟು ಜಾಸ್ತಿಯಾಗಿತ್ತು. ಮಗುವಿನ ಬಣ್ಣ ಮುಖ ಯಾವುದು ಕೂಡ ನನಗೆ ಹೋಲಿಕೆಯಾಗ್ತಿಲ್ಲ ಅಂತ ಪ್ರತಿಭಾ ಮೇಲೆ ಡೌಟ್ ಪಡ್ತಿದ್ದ. ಒಂದು ಸಲ ಅನುಮಾನದ ಭೂತ ಮೆಟ್ಟಿಕೊಂಡ್ರೆ ಸಾಕು, ಮನುಷ್ಯ ಏನು ಮಾಡೋಕು ರೆಡಿ ಅನ್ನೋದಕ್ಕೆ ಮೂರ್ತಿವೆತ್ತವನಂತಿದ್ದ ಈ ಅಷಡ್ಢಾಳ. ಮಗು ಆದ್ಮೇಲಂತೂ ಮಗಳನ್ನ ಮನೆಗೆ ಕರ್ಕೊಂಡು ಹೋಗ್ತೀವಿ, ಒಂದಾರು ತಿಂಗಳು ನಮ್ಮ ಮನೆಯಲ್ಲಿ ಇರ್ಲಿ ಅಂತ ಪ್ರತಿಭಾ ತಂದೆ ತಾಯಿ ಕಿಶೋರ್ನ ಹತ್ರ ಕೇಳಿಕೊಂಡಿದ್ರು. ಇದಕ್ಕೆ ಕಿಶೋರ್ ದೊಡ್ಡ ಮನಸ್ಸು ಮಾಡಿ ಸರಿ ಅಂದಿದ್ದ. ತವರು ಮನೆಗೆ ಹೋದ್ಮೇಲಾದ್ರೂ ಇವನ ಕಾಟ ಇಲ್ದೆ ಒಂದೆರಡು ದಿನ ಹಾಯಾಗಿ ಇರ್ಬೋದು ಅಂತ ನಿಟ್ಟುಸಿರು ಬಿಟ್ಟಿದ್ಲು ಪ್ರತಿಭಾ. ಡಿಸ್ಚಾರ್ಜ್ ಆದ್ಮೇಲೆ ಪ್ರತಿಭಾ ಹೊಸಕೋಟೆ ಹತ್ರ ಇದ್ದ ತನ್ನ ತವರು ಮನೆಗೆ ಬಂದಿದ್ಲು. ಆದ್ರೆ ಒಂದೆರಡು ದಿನದಲ್ಲೇ ಹೆಂಡತಿಗೆ ಫೋನ್ ಮಾಡಿದ ಕಿಶೋರ ಮಗುವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದ. ಅವನು ನನ್ನ ಮಗನೇನ, ನಿಂಗೆ ಯಾರ ಜೊತೆನೂ ಅಕ್ರಮ ಸಂಬಂಧ ಇಲ್ವಾ, ನಿಂಗೆ ಹುಡುಗರು ಕೂಡ ಫ್ರೆಂಡ್ಸ್ ಇದಾರಲ್ಲ, ಅವರ ಜೊತೆ ಯಾಕೆ ಫೋಟೋ ತೆಗೆಸ್ಕೊಂಡಿದ್ದೀಯಾ, ಅವರೆಲ್ಲ ಯಾಕೆ ನಮ್ಮ ಮದುವೆಗೆ ಬಂದಿದ್ರು, ನಿನ್ ಫೋನ್ ಯಾಕೆ ಜಾಸ್ತಿ ಬ್ಯುಸಿ ಬರುತ್ತೆ ಅಂತೆಲ್ಲ ಕಾಟ ಕೊಡ್ತಿದ್ದ. ಸುಮಾರು ಒಂದು ಗಂಟೆಗೂ ಜಾಸ್ತಿ ಟೈಮ್ ಇದೇ ವಿಚಾರ ಮಾತಾಡಿ ಪ್ರತಿದಿನ ಟಾರ್ಚರ್ ಕೊಡ್ತಿದ್ದ. ಕೊನೆಗೆ ಪ್ರತಿಭಾ ತಾಯಿ ಫೋನ್ ತಗೊಂಡು ಬಾಣಂತಿ ಹತ್ರ ಹೀಗೆ ಮಾತಾಡಿದ್ರೆ ಅವಳ ಆರೋಗ್ಯ ಹಾಳಾಗುತ್ತೆ, ಸಣ್ಣ ಮಗು ಇದೆ, ಅದರ ಮೇಲೂ ಪರಿಣಾಮ ಬೀರುತ್ತೆ, ಹೀಗೆಲ್ಲ ಮಾತಾಡಬೇಡ ಅಂತ ಅಳಿಯನನ್ನ ಬೇಡಿಕೊಂಡಿದ್ಲು. ಅತ್ತೆ ಮಾತಿಗೂ ಕರಗದ ಈ ಅವಿವೇಕಿ ಆಕೆಯ ಹತ್ರ ಕೂಡ ಜಗಳ ಮಾಡಿದ್ದ. ಆದ್ರೆ ಪ್ರತಿಭಾ ತಾಯಿ ನಿನ್ನ ಟಾರ್ಚರ್ನಿಂದ ಅವಳು ಸರಿಯಾಗಿ ಊಟ ಮಾಡ್ತಿಲ್ಲ, ಇದರಿಂದ ಮಗುವಿಗೆ ಸರಿಯಾಗಿ ಹಾಲು ಸಿಗ್ತಿಲ್ಲ, ಅವಳಿಗೆ ಜ್ವರ ಬಂದಿದೆ, ನಿನ್ನ ಕಾಟದಿಂದ ತಾಯಿ ಮಕ್ಕಳು ಇಬ್ರಿಗೂ ತೊಂದರೆ ಆಗ್ತಿದೆ ಅಂತ ಹೇಳಿ ಪ್ರತಿಭಾ ತಾಯಿ ಫೋನ್ ಕಟ್ ಮಾಡಿದ್ಲು. ಇಷ್ಟಕ್ಕೆ ಸುಮ್ಮನಾಗದ ಇವನು ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದ. ಫೋನ್ ರಿಸೀವ್ ಮಾಡಬೇಡ ಅಂತ ಪ್ರತಿಭಾ ತಾಯಿ ಹೇಳಿದ್ದಕ್ಕೆ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿ ಪ್ರತಿಭಾ ಮಲಗಿ ಬಿಟ್ಟಿದ್ಲು. ಬೆಳಗ್ಗೆ ಎದ್ದು ನೋಡಿದಾಗ ಗಂಡನ ಫೋನಿಂದ ನೂರ ಐವತ್ತು ಮಿಸ್ ಕಾಲ್, ನಲವತ್ತು ಮೆಸೇಜ್ಗಳು ಬಂದಿದ್ವು. ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ನಿನ್ ಕತೆ ಅಷ್ಟೇ ಅಂತೆಲ್ಲ ಮೆಸೇಜ್ನಲ್ಲೇ ಕಿಶೋರ್ ಬೆದರಿಕೆ ಹಾಕಿದ್ದ. ಇದರಿಂದ ಹೆದರಿದ ಪ್ರತಿಭಾ ಅಮ್ಮನಿಗೆ ವಿಷಯವನ್ನ ತಿಳಿಸಿದ್ಲು. ಅವನಿಗೆ ಯಾಕೆ ಹೆದರ್ತೀಯಾ, ನೀನು ನಿನ್ನ ತವರು ಮನೆಯಲ್ಲಿದೀಯಾ, ಅವನೊಬ್ಬ ಅನುಮಾನದ ಪ್ರಾಣಿ, ಅಂತವನ ಜೊತೆ ಬಾಳೋಕೆ ಆಗಲ್ಲ, ಇನ್ಮೇಲೆ ನೀನು ಇಲ್ಲೇ ಇರು, ನಾವೇ ನಿನ್ನ ನೋಡ್ಕೋತೀವಿ ಅಂತ ಹೇಳಿ ಪ್ರತಿಭಾಗೆ ತಾಯಿ ಸಮಾಧಾನ ಮಾಡಿದ್ಲು. ಪ್ರತಿಭಾ ಯಾವಾಗ ಫೋನ್ ರಿಸೀವ್ ಮಾಡ್ಲಿಲ್ವೋ ಆಗ್ಲೇ ಕಿಶೋರ್ ಚಾಮರಾಜನಗರದಿಂದ ಹೆಂಡತಿ ಊರಿಗೆ ಬಸ್ ಹತ್ತಿದ್ದ. ಪ್ರತಿಭಾ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂತ ಅವನ ಕೋಪ ನೆತ್ತಿಗೇರಿತ್ತು. ನನ್ ಫೋನ್ ರಿಸೀವ್ ಮಾಡಲ್ವಾ, ನಾನಂದ್ರೆ ಭಯ ಇಲ್ವಾ, ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ದಾಳೆ ಅಥವಾ ಯಾರ್ ಜೊತೆನಾದ್ರೂ ಮಾತಾಡ್ತಾ ಇದ್ದಾಳ ಅಂತ ಮನಸ್ಸಲ್ಲೇ ಸಾವಿರ ಪ್ರಶ್ನೆ ಹಾಕೊಂಡಿದ್ದ ಈ ಅವಿವೇಕಿ. ಹೀಗೆ ಯೋಚನೆ ಮಾಡುತ್ತಲೇ ಬಸ್ ಹತ್ತಿದ್ದ ಕಿಶೋರ ಕಳೆದ ವರ್ಷ ನವೆಂಬರ್ ಎಂಟರಂದು ಬೆಳಗ್ಗೆ ಹತ್ತು ಗಂಟೆಯಷ್ಟೊತ್ತಿಗೆ ಅತ್ತೆ ಮನೆಗೆ ಬಂದಿದ್ದ. ಆ ಟೈಮಲ್ಲಿ ಮನೆಯಲ್ಲಿ ಪ್ರತಿಭಾ ಮಾತ್ರ ಇದ್ಲು. ಅಳಿಯ ಬರೋದನ್ನ ದೂರದಿಂದಲೇ ನೋಡಿದ ಪ್ರತಿಭಾ ತಾಯಿ ಭಯದಿಂದಲೇ ಮನೆಗೆ ಬಂದಿದ್ಲು. ಅಷ್ಟೊತ್ತಿಗಾಗ್ಲೇ ಮನೆಯ ಒಳಗೆ ಹೊಕ್ಕ ಕಿಶೋರ್ ಪ್ರತಿಭಾ ಇದ್ದ ರೂಮಿಗೆ ಹೋಗಿ ಬಾಗಿಲು ಹಾಕಿ ಚಿಲಕ ಹಾಕಿದ್ದ. ಮನೆಗೆ ಬಂದ ಪ್ರತಿಭಾ ತಾಯಿ ಬಾಗಿಲು ತೆಗಿ ಅಂತ ಸುಮಾರು ಕಾಲು ಗಂಟೆಗೂ ಹೆಚ್ಚು ಕಾಲ ಬಾಗಿಲು ಬಡಿದಿದ್ಲು. ಒಳಗೆ ಒಮ್ಮೊಮ್ಮೆ ಮಗಳು ಕಿರುಚೋ ಶಬ್ದ ಮಾತ್ರ ಕೇಳ್ತಿತ್ತು. ಪ್ರತಿಭಾ ತಾಯಿ ಹೊರಗಿಂದ ಬಾಗಿಲು ತೆಗಿ ಅಂತ ಕೂಗ್ತಿದ್ಲು. ಆಕೆಗೆ ಕೈಕಾಲು ಆಡದೆ ಪಕ್ಕದ ಮನೆಯವರನ್ನ ಸಹ ಕರೆಯೋದು ಮರೆತು ಹೋಗಿದ್ಲು. ಮಗಳನ್ನ ಈ ಪಾಪಿ ಏನು ಮಾಡ್ತಾನೋ ಅನ್ನೋ ಭಯದಿಂದಲೇ ಪ್ರತಿಭಾ ತಾಯಿ ಬಾಗಿಲ ಹತ್ರ ನಿಂತ್ಕೊಂಡು ರೋಧಿಸ್ತಿದ್ಲು. ಹದಿನೈದು ನಿಮಿಷ ಆದ್ಮೇಲೆ ಡೋರ್ ತೆಗೆದಿದ್ದ ಕಿಶೋರ. ಆದ್ರೆ ಅಷ್ಟರಲ್ಲಾಗ್ಲೇ ಎಲ್ಲ ಮುಗಿದು ಹೋಗಿತ್ತು. ಮಗುವಿಗೆ ಜನ್ಮ ಕೊಟ್ಟ ಕೇವಲ ಹನ್ನೊಂದೇ ದಿನಕ್ಕೆ ಪ್ರತಿಭಾ ಇಹಲೋಕ ತ್ಯಜಿಸಿದ್ಲು. ಬೆಡ್ ಮೇಲೆ ಪ್ರತಿಭಾ ಸತ್ತು ಮಲಗಿದ್ಲು. ದುಪ್ಪಟ್ಟ ಬಳಸಿ ಆಕೆಯ ಕುತ್ತಿಗೆ ಬಿಗಿದು ಕೊಂದೇ ಬಿಟ್ಟಿದ್ದ ಈ ನರರೂಪದ ರಾಕ್ಷಸ. ಪ್ರತಿಭಾಳನ್ನ ಕೊಂದಿದ್ದಲ್ದೆ ಯಾರಿಗೆ ಹೇಳ್ತೀಯಾ ಹೇಳ್ಕೊ ಹೋಗು ಅಂತ ಮನೆಯಿಂದ ಪರಾರಿಯಾಗಿದ್ದ. ಆದ್ರೆ ಅವಳನ್ನ ಸಾಯಿಸೋಕು ಮೊದಲೇ ಇವನು ಕೂಡ ವಿಷ ಕುಡಿದಿದ್ದ. ಅದರಿಂದ ಮನೆಯಿಂದ ಓಡಿ ಹೋದ ಕಿಶೋರ್ ಸ್ವಲ್ಪ ದೂರ ಹೋದ್ಮೇಲೆ ದಾರಿಯಲ್ಲೇ ಕುಸಿದು ಬಿದ್ದಿದ್ದ. ಅಲ್ಲೇ ಇದ್ದ ಜನ ಇವನನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಇತ್ತ ಬೆಡ್ ಮೇಲೆ ಜೀವ ಇಲ್ಲದೆ ಬಿದ್ದಿದ್ದ ಪ್ರತಿಭಾಳನ್ನು ನೋಡಿ ಆಕೆಯ ತಾಯಿ ಗೋಳಾಡಿದ್ಲು. ಅಕ್ಕಪಕ್ಕದ ಮನೆಯವರಿಗೆ ಹೇಳಿ ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಆದ್ರೆ ಅಷ್ಟರಲ್ಲಾಗ್ಲೇ ಆಕೆ ಮೃತಪಟ್ಟಿದ್ದಾಳೆ ಅಂತ ಡಾಕ್ಟರ್ ಹೇಳಿದ್ರು. ವಿಷಯ ತಿಳಿದು ಪೊಲೀಸರು ಸ್ಥಳಕ್ಕಾಗಮಿಸಿದ್ರು. ಆಸ್ಪತ್ರೆಯಲ್ಲಿದ್ದ ಕಿಶೋರ್ನ ಪರಿಸ್ಥಿತಿ ಸರಿ ಇರ್ಲಿಲ್ಲ. ಎರಡು ದಿನ ಏನು ಗ್ಯಾರಂಟಿ ಕೊಡೋಕೆ ಆಗಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಇನ್ನು ಪ್ರತಿಭಾ ತಂದೆ ತಾಯಿ ಕಿಶೋರ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು. ಅವನು ಡಿಸ್ಚಾರ್ಜ್ ಆದ ತಕ್ಷಣ ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿದ್ರು. ಅಲ್ಲದೆ ಅವನಿಗೆ ಶಿಕ್ಷೆಯಾಗುವ ಹಾಗೆ ಕ್ರಮ ತಗೊಳ್ತೀವಿ ಅಂತ ಪೊಲೀಸರು ಪ್ರತಿಭಾ ಪೋಷಕರಿಗೆ ಸಮಾಧಾನ ಹೇಳಿದ್ರು. ಇನ್ನು ಅನುಮಾನದ ಭೂತವನ್ನ ತಲೆಗೇರಿಸಿಕೊಂಡಿದ್ದ ಈ ಅವಿವೇಕಿ ಒಂದು ಹೆಣ್ಣಿನ ಜೀವವನ್ನೇ ಬಲಿ ಪಡೆದು ಹುಟ್ಟಿದ್ದ ಹನ್ನೊಂದು ದಿನಗಳಲ್ಲೇ ಆ ಮಗುವಿಗೆ ತಾಯಿ ಇಲ್ಲದಂತೆ ಮಾಡಿದ್ದ. ಕೊಲ್ಲೋ ಉದ್ದೇಶದಿಂದಲೇ ಚಾಮರಾಜನಗರದಿಂದ ಹೊಸಕೋಟೆವರೆಗೂ ಇನ್ನೂರ ಮೂವತ್ತು ಕಿಲೋಮೀಟರ್ ಜರ್ನಿ ಮಾಡಿದ್ದ ಅಂತ ಕೇಳಿ ಪೊಲೀಸರೇ ಶಾಕ್ ಆಗಿದ್ರು. ಇಂಥವನಿಗೆ ಗಲ್ಲಿಗೇರಿಸುವುದು ಬಿಟ್ಟು ಬೇರೆ ಯಾವ ಶಿಕ್ಷೆ ಕೊಟ್ಟರೂ ಪ್ರತಿಭಾ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ. ಕೊನೆಯದಾಗಿ ಹೆಣ್ಣೆತ್ತ ತಂದೆ ತಾಯಿಗಳಿಗೆ ಹೇಳೋದಿಷ್ಟೇ, ಹುಡುಗನಿಗೆ ಗೌರ್ಮೆಂಟ್ ಜಾಬ್ ಇದೆ ಅಂತಾನೋ, ಅಥವಾ ತಿಂಗಳಿಗೆ ಮೂರು ಲಕ್ಷ ದುಡಿತಾನೆ ಅಂತಾನೋ, ಇಲ್ಲ ಕೋಟಿ ಕೋಟಿ ಆಸ್ತಿ ಇದೆ ಅಂತ ಹೆಣ್ಣು ಕೊಟ್ರೆ ಕೊನೆಗೆ ನಿಮ್ಮ ಮಗಳ ಮುಖ ಕೂಡ ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಅದರಲ್ಲೂ ಇಂಥ ನರರೂಪದ ರಾಕ್ಷಸರಿಗೆ ಹೆಣ್ಣು ಕೊಡೋ ಮೊದಲು ಯಾವುದಕ್ಕೂ ಒಂದು ಸಲ ಯೋಚನೆ ಮಾಡಿ. ಕಿಶೋರ್ನಂತ ನಾಲಾಯಕ್ಗಳಿಗಿಂತಲೂ ರೈತರೋ, ಕ್ಯಾಬ್ ಡ್ರೈವರ್ಗಳು ಅಥವಾ ಕಷ್ಟಪಟ್ಟು ದುಡಿಯೋರಿಗೋ ಹೆಣ್ಣು ಕೊಟ್ರೆ ಕಟ್ಕೊಂಡ ಹೆಂಡತಿಯನ್ನ ಎಲ್ಲರಿಗಿಂತಲೂ ಅವರೇ ಚೆನ್ನಾಗಿ ನೋಡ್ಕೊಳ್ತಾರೆ. ಇನ್ನು ಸಹೋದರಿ ಪ್ರತಿಭಾ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳಿಕೊಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.